ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಅರಿಶಿನದ ಎಲೆ ಕಡುಬು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಬೆಲ್ಲ ತೊಗೊಂಡು ಕರಗಿಸಿಟ್ಕೊತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಕರಗಿಸಿ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣ ಉರಿಲಿ ಇಟ್ಕೊಂಡು ಒಂದು ಅರ್ಧ ಕಾಯಿ, ಒಂದು ಅರ್ಧ ಹೋಳ್ಗೆ ಕಾಯಿನ ತುರಿದಿಟ್ಕೊಂಡಿರೋದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಚೂರು ಚೂರು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಉರಿಲಿ ಇದನ್ನು ಬೇಯಕ್ಕೆ ಬಿಡಿ. ಈ ಕಡೆ ಒಂದು ಕಪ್ಪಷ್ಟು ಅಕ್ಕಿನ ನೆನೆಸ್ ನೆನೆಸಿಟ್ಕೊಂಡಿದ್ದೆ. ಆ ನೆನೆಸಿಟ್ಕೊಂಡಿರೋ ಅಕ್ಕಿನ ಮಿಕ್ಸಿ ಜಾರ್ಗೆ ಗಟ್ಟಿಯಾಗಿ ರುಬ್ಕೊಳ್ಳಿ, ತೀರಾ ತೆಳು ಮಾಡ್ಕೊಂಬಿಡಿ. ಈ ಕಡೆ ನೋಡಿ, ನಮ್ಮ ಹೂರಣ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪುಡಿ ಉದುರಿಸ್ತಾ ಇದ್ದೀನಿ. ಹೂರಣ ರೆಡಿಯಾಗಿದೆ ನೋಡಿ. ಈ ಕಡೆ ನಾನು ರುಬ್ಕೊಂಡಿರೋ ಹಿಟ್ಟು ಕೂಡ ರೆಡಿ ಇದೆ. ನಾನು ಈಗ ಅರ್ಶಿನದ ಎಲೆನ ತೊಳೆದಿಟ್ಕೊಂಡಿದ್ದೆ, ಆದರೂ ಕೂಡ ಒಂದು ಸರಿ ಬಟ್ಟೆಲಿ ಒರೆಸ್ಕೊಳ್ತಾ ಇದ್ದೀನಿ. ನೀಟಾಗಿ ಒರೆಸ್ಕೊಂಡು, ಬಿಳಿ ಹಿಟ್ಟಿತ್ತಲ್ವ ರುಬ್ಕೊಂಡಿದ್ದು, ಆ ಹಿಟ್ಟನ್ನು ತೆ ಈ ಎಲೆಗೆ ಹಾಕಿ ತೆಳುವಾಗಿ ಹಚ್ಕೋಬೇಕಾಗತ್ತೆ. ನೋಡಿ, ಈ ಥರ ತೆಳುವಾಗಿ ಹಚ್ಕೊಳ್ಳಿ. ಇದಾದ ನಂತರ ಹೂರಣ ಇತ್ತಲ್ವ ಕಾಯಿ ಬೇಯಿಸ್ಕೊಂಡಿದ್ದು ಬೆಲ್ಲದ ಜೊತೆಗೆ, ಅದನ್ನು ಮಧ್ಯೆ ಹಾಕಿ ಕ್ಲೀನಾಗಿ ಏನು ಮಾಡಿ ಈ ಎಲೆನ ಈ ರೀತಿ ಮಡಚಿ, ಇದು ಉದ್ದ ರೀತಿಯ ಕಡುಬಾಗತ್ತೆ. ಈ ಥರನೂ ಮಾಡ್ಬೋದು. ಇಲ್ಲ ಇದು ಬೇಡ ನಮಗೆ ಅಂತಂದರೆ ಅಡ್ಡ ರೀತಿಯ ಕಡುಬು ಮಾಡ್ಬೋದು. ಅಡ್ಡ ಮಡಚಿದ್ರೆ ಈ ರೀತಿ ಆಗುತ್ತೆ. ಇಡ್ಲಿ ಬೇಯಿಸ್ದಾಗೆ ಇದನ್ನು ಕೂಡ ಬೇಯಿಸ್ಕೊಳ್ಳಿ. ಬಿಸಿ ಬಿಸಿಯಾಗಿ ತುಪ್ಪ ಜೊತೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಸರಿ ಟ್ರೈ ಮಾಡಿ ನೋಡಿ. Thank you.